ಇಳಿದು ಬಾ ತಾಯಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಅಧ್ಯಯನ ಒಂದು, ಅಲ್ಲಿಯ ಬರಹಗಳ ಒಂದು ಸಾರ. ಇವತ್ತಿನ ದಿವಸ ಶ್ರೀ ಆರ್ ಎಸ್ ಸುಂಕದ್ ಪತ್ರಕರ್ತರು, ಹುಬ್ಬಳ್ಳಿಯ ವಿಶಾಲ ಕರ್ನಾಟಕ ಅಂತ ಒಂದು ಪತ್ರಿಕೆ ಇತ್ತು ಅರವತ್ತು ಎಪ್ಪತ್ತರ ದಶಕದಲ್ಲಿ. ಮಾನ್ಯ ಶ್ರೀ ಕೆ ಎಚ್ ಪಾಟೀಲರವರು ನಡೆಸ್ತಾ ಇದ್ದರು. ಅಲ್ಲಿ ಪತ್ರಕರ್ತರಾಗಿದ್ದರು ಶ್ರೀ ಆರ್ ಎಸ್ ಸುಂಕ. ಅವರ ಲೇಖನ ಇದು, ಮಾನವ ಧರ್ಮ ದೃಷ್ಟಾ ರ ಬೇಂದ್ರೆ, ಮಾನವ ಧರ್ಮ ದೃಷ್ಟಾ ರ ಬೇಂದ್ರೆ. ಇದಕ್ಕಿಂತ ಪೂರ್ವದಲ್ಲಿ ನಿನ್ನೆ ಒಂದು ಕವನ, ಹೃದಯ ಸಮುದ್ರದಲ್ಲಿ ಅವರು ತಮ್ಮ ಪ್ರೀತಿಯ ಗೆಳೆಯನಿಗಾಗಿ ಬರೆದಂಥ ಒಂದು ಕವನವನ್ನು ಆ ಮಂಗಳಾತಾಯಿಯವರು ತಮ್ಮ ಲೇಖನದಲ್ಲಿ ಬರೆದಿಲ್ಲ. ನಾನು ಮರೆತು ಬಿಟ್ಟಿದ್ದೆ ಹೇಳೋದನ್ನು. ಗೆಳೆಯ ಶಂಕರಗೌಡರಿಗೆ ಅಂಥೇಳಿ. ಯಾರಿವರು? ನಾನು ಕೆಲವು ಹಿರಿಯರಿಂದ ಕೇಳಿದ್ದೆ, ಇವರು ಕೃಷಿಕರು, ಆದರೆ ಅರವಿಂದರ ಭಕ್ತರಾಗಿದ್ದರು ಅವರು. ಶ್ರೀ ಬೇಂದ್ರೆಯವರನ್ನು ಮೊಟ್ಟ ಮೊದಲ ಸಲ ಬಹುಶಃ ಹತ್ತೊಂಬತ್ತು ನೂರ ನಲವತ್ತು, ನಲವತ್ತೊಂದು, ನಲವತ್ತೆರಡು ಈ ಸಂದರ್ಭದಲ್ಲಿ ಬೇಂದ್ರೆಯವರನ್ನ ಅರವಿಂದಾಶ್ರಮಕ್ಕೆ ಕರೆದುಕೊಂಡು ಹೋದಂಥ ಮಹನೀಯರು ಅಂತ ಅವರು ಹೇಳಿದರು. ನನಗೆ ಇದರ ಬಗ್ಗೆ ಖಚಿತತೆ ಗೊತ್ತಿಲ್ಲ. ಅವರು ಅಕಸ್ಮಾತ್ತಾಗಿ ಅವರು ಮರಣ ಹೊಂದಿಬಿಡ್ತಾರೆ. ಮರಣ ಹೊಂದಿದಾಗ ಅವರನ್ನು ಕುರಿತು ಒಂದು ಹದಿನಾಲ್ಕು ನುಡಿ, ಮೂರು ಸಾಲಿನ ಹದಿನಾಲ್ಕು ನುಡಿಯ ಕವನಗಳನ್ನು ಬೇಂದ್ರೆ ರಚಿಸಿದ್ದಾರೆ. ಎರಡನ್ನೇ ವಾಚಿಸ್ತೇನೆ. ತಲೆಯ ಮೇಲೆ ಎಲ್ಲಿಂದೋ ಬಂತು ಈ ನಾದ ಗಾಳಿ ಗುದ್ದಿ, ಗೆಳೆಯ ನೀವು ಮೈಗೆರೆದಿರೆಂದು ಛೀ ನಂಬಬರದ ಸುದ್ದಿ, ಎಡದ ಮೈಯ ನಡಗಿಸುತ್ತ ಬಂತು ಕ್ಷಣ ಮಂಕು ಆಯಿತು ಬುದ್ಧಿ. ಇನ್ನೊಂದು ಮುಂದಿಂದು, ತಮ್ಮ ಜೀವನದಾಗ ಆ ಪಾತ್ರ ಎಂಥದಿತ್ತು ಅವರೊಂದು. ನನ್ನ ಜೀವನದಿ ನೀವು ತೇಲಿದಿರಿ ಚುಕ್ಕೆ ತೇಲುವಂತೆ, ಅಹ ಗೆಲುವಿನಲ್ಲಿ ಒಳಸೋತಿರಣ್ಣ ಸವಿಗೆಳೆಯ ಸೋಲುವಂತೆ, ಅಹ ಆಪತ್ತಿನಲ್ಲಿ ಸಂಪತ್ತಿನಲ್ಲಿ ನೆರವಾಗಿ ಸಾಲುವಂತೆ. ಗೆಳೆಯ ಶಂಕರಗೌಡರಿಗೆ ಬರೆದಂಥ ಅದ್ಭುತವಾದ ಈ ಮೂರೇ ಸಾಲಿನ ಹದಿನಾಲ್ಕು ನುಡಿಗಳಿವೆ. ಭಾಳ ಅದ್ಭುತ ಅಲ್ಲ ಬೇಂದ್ರೆಯವರದು, ಹೃದಯವನ್ನು ತಟ್ಟಿ ಬಿಡ್ತಾವ. ಇವತ್ತ ಇವರು ಆರ್ ಎಸ್ ಸುಂಕದವರ ಲೇಖನ ಮಾನವ ಧರ್ಮದ ದೃಷ್ಟಾ ರ ಬೇಂದ್ರೆ.
ಸಾಹಿತ್ಯ ಉದ್ಯಮಕ್ಕೆ ಪ್ರೇರಣೆ ನೀಡಬಲ್ಲ ಎರಡು ಮುಖ್ಯ ವಿಷಯ ಅಂದರೆ, ಕವಿ ಅಂತರ್ಮುಖಿ ಆಗ್ತಾನ, ಜೀವನದ ಜಟಿಲ ಸಮಸ್ಯೆಗಳನ್ನರಿಯುವ ತಾತ್ವಿಕ ಜಿಜ್ಞಾಸೆ ಇರ್ತದೆ. ಎರಡನೇದಾಗಿ ಬಹಿರ್ಮುಖಿಯಾಗಿ ತನ್ನ ಸುತ್ತಲಿನ ಸಾಮಾಜಿಕ ಪ್ರಕ್ರಿಯೆಗಳನ್ನು ಅವಲೋಕಿಸಿ ಸಮಾಜದ ಸ್ವರೂಪವನ್ನು ಅರಿಯ ಬಯಸುವ ಸಾಮಾಜಿಕ ಚಿಂತನವನ್ನು ಬೇಂದ್ರೆ ಮಾಡ್ತಾನೆ ಕವಿ ಅಂತ ಹೇಳ್ತಾನೆ. ಬೇಂದ್ರೆ ಮನೋಧರ್ಮ ಚಿಂತನಶೀಲವಾದದ್ದು. ಸೂಕ್ಷ್ಮ ಮತಿತ್ವ ಬೇಂದ್ರೆ ಚಿಂತನದ ಮೂಲ ಗುಣ ಅಂತಾರೆ. ಸಮಸ್ಯೆಯ ಅತ್ಯಂತ ಆಳಕ್ಕಿಳಿದು ಅದರ ಸ್ವರೂಪವನ್ನು ನಿರ್ಧರಿಸುವ ವಿಶಾಲ ವೈಚಾರಿಕರಾದ ಬೇಂದ್ರೆ ಮಾನವನ ಅಂತರಂಗದ ಅನಂತ ಭಾವನೆಗಳನ್ನು ಸ್ವಚ್ಛಂದವಾಗಿ ಗೀತಿಸಿದ ಹಾಗೆಯೇ ಸಮಾಜ ಪುರುಷನ ವಿರಾಟ ಸ್ವರೂಪವನ್ನು ಅತ್ಯಂತ ಆಸಕ್ತಿಯಿಂದ ಚಿಂತನೆ ಮಾಡಿದ್ದಾರೆ ಅಂತ. ಬೇಂದ್ರೆಯವರ ಸಮಾಜ ಚಿಂತನದ ಆಸ್ತಿ ಭಾರ ತನ್ನಂತೆ ಇತರರು ಬದುಕಬೇಕು, ಬಾಳುವ ಅವಕಾಶ ಎಲ್ಲರಿಗೂ ಸಮನಾಗಿ ಸಿಗಬೇಕು ಎಂಬುದು ಕವಿಯ ಆಶಯ. ಒಬ್ಬಗೆ ಬಂದುದು ಎಲ್ಲರಿಗುಂಟು, ಕೊಡಬೇಕು ಹಿಡೀ ಕೊಡಬೇಕು. ಅರಳು ಮರಳಿನೊಳಗೆ ಬೇಕು ಎಂಬ ಕವನದೊಳಗಿದೆ ಇದು. ಬೇಂದ್ರೆಯವರ ಸಮಾಜ ಚಿಂತನ ಯಾವ ಲಾಂಛನದ ಅಡಿಗೆ ಸೀಮಿತವಾಗದಷ್ಟು ವಿಶಾಲವಾಗಿದೆ. ಯಾವ ಲಾಂಛನ, ಕಮ್ಯುನಿಸ್ಟು ಆರೋ ಸ್ವತಂತ್ರೋ ಇವರೋ ಅಂತ ಯಾವ ಒರಿಜಿನಲ್ ಆಗಿದೆ. ಅದು ಮೂಲತಃ ಉದಾತ್ತವಾದ ಮಾನವೀಯ ಅಂತಃಕರಣದಿಂದ ಪ್ರೇರಿತವಾದ ಋಷಿ ಚಿಂತನ. ಅಬ್ಬ, ಸಕಲ ಜೀವಿಗಳ ಲೇಸನ್ನು ಬಯಸುವ ಆಶಯವೇ ಬೇಂದ್ರೆ ಕಾವ್ಯದ ಉದ್ದಕ್ಕೂ ಹರಡಿದೆ. ಕುಲಮೂಲಗಳಿಂದಾದ ಅಂತಃಕಲವನ್ನು ಕಂಡು ಕಿವಿ ರವಿಚಂದ್ರ ಮಣಿದೀಪ ನೆಲಕು ನೀರು ಸಮೀಪ ಮನುಷ್ಯರ ಕುಲಮೂಲ ಒಂದಾಗಿ ಸತ್ಯವಂತರಾಗಿ ನಿತ್ಯವಂತರಾಗಿ ಬಾಳುವೆ ಮಾಡಲಿ ಚಂದಾಗಿ ದೇವರ ಬೆಳಕಾಗಿ ಮುಂದಾಗಿ ಅಂತ ಆಶಿಸ್ತಾರೆ ಬೇಂದ್ರೆ. ಎದೆಯ ಒಕ್ಕಲಿಗನ ಹಾಡಿನೊಳಗೆ ಬರ್ತದೆ ಇದು. ಆ ಕುರುಡು ಕಾಂಚಾಣ ಅಂತ ಅದ್ಭುತವಾದ ಇದು. ಎಷ್ಟೊಂದು ಅವ್ರದ್ದು ಕಳಕಳಿ ಇತ್ತಂದ್ರೆ, ಎಷ್ಟೊಂದು ಕಳಕಳಿ ಇತ್ತಲ್ಲ ಬೇಂದ್ರೆ ಅವ್ರಿಗೆ. ಬೇಕಾದದ್ದು ಹಣದ ಮೇಲಿನ ಮಾನವನ ಹತೋಟಿ, ಮಾನವನ ಮೇಲೆ ಹಣದ್ದಲ್ಲ.
ಎಷ್ಟು ಚಂದ ಬರ್ದಾರಲ್ಲ ಸುಂಕದವರು. ಅವ ಆದರೆ ಅಪೇಕ್ಷೆ ಹಾಗೂ ವಾಸ್ತವದ ನಡುವೆ ನಿವಾರಿಸಿದ ಅಂತರವಿದ್ದಾಗ ಮತ್ತೆ ಕವಿಯ ಹೃದಯ ಮಿಡಿಯುತ್ತದೆ. ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕೂಲಿ ಕುಂಬಳಿಯವರ ಪಾಲಿನ ಮೈದೊಗಲ, ಧೂಳಿಯ ಭಂಡಾರ ಹಣೆಯೊಳಗಿತ್ತೋ, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು. ಮುಂದಕ್ಕೆ ಸಾಗೋಣ. ಸಫಲ ಸಮಾಜವೆಂದರೆ ಮಾನವೀಯ ಮೌಲ್ಯಗಳ ದೃಢೀಕರಣ. ಬೇಂದ್ರೆಯವರು ಮಾನವೀಯ ಮೌಲ್ಯಗಳನ್ನು ಹಾರ್ದಿಕವಾಗಿ ಗೌರವಿಸುವ ಸುಸಂಸ್ಕೃತ ಸಮಾಜದ ಸ್ಥಾಪನೆಗೆ ಮುಂದಾಗಿದ್ದಾರೆ. ಸಂಸ್ಕೃತಿ ಎನ್ನುವುದು ನಾಗರಿಕರ ಭೋಗಲಾಲಸೆಯಲ್ಲಿಲ್ಲ, ಅದು ಅಂತಃಕರಣದ ಸಹಜ ವಿಕಾಸದಲ್ಲಿ ಅಡಗಿದೆ. ಕಪಟ ವಿನಯಗಳನ್ನು ಪ್ರದರ್ಶಿಸಿ ಕೃತಕ ನಾಗರಿಕತೆಯ ಆಡಂಬರದ ಸೋಗಿನಲ್ಲಿ ಹೃದಯದ ಕುರೂಪವನ್ನು ಬೈತಿಟ್ಟುಕೊಳ್ಳುವ ಭಾವಹೀನರನ್ನು ಕುರಿತು ಕವಿ ವಿಡಂಬನೆ ಮಾಡಿದ್ದಾನೆ. ಆ ವಿಡಂಬನೆ ಎಷ್ಟು ತೀವ್ರವಾಗಿದೆ ಅಂದರೆ, ಭಾವಹೀನರಿಗಿಂತಲೂ ಕತ್ತೆಯೇ ವಾಸಿ ಅಂತಾರೆ ನೋಡ್ರಿ. ಕತ್ತೆ ಹಿಂಸಕನಲ್ಲ, ಕತ್ತೆ ಹಿಂಸಕನಲ್ಲ ಸತ್ಯವಾದಿ, ಹಾಳುಗೋಡೆಯ ದಿಕ್ಕು ಅದರ ಹಾದಿ. ಅಬ್ಬಾ, ಕಳವು ಗೊತ್ತಿಲ್ಲ, ಸಂಗ್ರಹವೂ ಇಲ್ಲ, ಬೂದಿಯಂದರೆ ಪ್ರೀತಿ ತಿಂದದ್ದೇ ಬೆಲ್ಲ. ಕತ್ತೆಯ ಸತ್ವ ಸ್ವರೂಪ ಅಂತಂದು ಮರ್ಯಾದೆ ಕವನದಲ್ಲಿ ಹಾಡಿದು. ಏನು ವಿಡಂಬನೆ ಅಂತೀರಿ, ಇದು ಅದ್ಭುತವಾದ ವಿಡಂಬನೆ ಅಲ್ಲ. ಈ ಫ್ಯಾಷನ್ ಮಾಡ್ತಾರೆ, ಫ್ಯಾಷನ್ ಮಾಡಿ ತಮ್ಮ ಮಾರಿನ ಬದಲಿಸ್ಕೋತಾರೆ, ಮೂಗ ಬದಲಿಸ್ಕೋತಾರೆ, ಇವೆಲ್ಲ ಬಗ್ಗೆ ಆವಾಗ ಬೇಂದ್ರೆ ಬರೆದಿದ್ರು. ಅಂಗಾಂಗ ವ್ಯಂಗವಿರಬಹುದು ಇರದಿರಬಹುದು, ವ್ಯಂಗ ಕಾವ್ಯದ ಹಾಗೆ ನಿನ್ನ ಮಾಟ, ನಿನ್ನ ಮೈಯನ್ನೆಲ್ಲ ನೀನೇ ಬಣ್ಣಿಸಿಕೊಂಡೆ, ಬೇರೆ ಬಣ್ಣನೆ ಬರಿಯ ಬಣ್ಣದಾಟ ಅಂತ ಹೇಳ್ಕೊತ ಹೇಳ್ಕೊತ ಹೋಗ್ತಾರೆ. ಬೇಂದ್ರೆಯವರ ಸಮಾಜ ಚಿಂತನದಲ್ಲಿ ಪಲಾಯನವಾದಿತ್ವಕ್ಕೆ ಎಡೆಯಿಲ್ಲ, ಎಸ್ಕೇಪಿಸಮ್ ನೋ. ಅವರ ಆತಿಶಯ ಆದರ್ಶವಾದಿಗಳು, ಓವರ್ ಐಡಿಯಲ್ ಅವರು ಅದು ಅಲ್ಲ. ಅವರ ಆದರ್ಶವು ವ್ಯಾವಹಾರಿಕ ಸಾಧ್ಯತೆಯಿಂದ ಎಂದೂ ದೂರ ಸರಿಯಲಾರದು. ಆಳುವ ಹಂಬಲ ಹರಿಯುವವರೆಗೆ ಆಳುತನ ಅಂಜಿಕೆ ಅಳಿಯಲಾರದು.
ಅನ್ಯಿಗರನ್ನು ಆಳಲು ಹೋಗಿ ಆಳಿನ ಆಳಾಗುತ್ತಿದ್ದಾರೆ ಜನ ಜನಗಳು, ತನ್ನ ತಾನಾಳು ತನ್ನ ತಾನಾಳಲು ವಲ್ಲರು. ಎಲ್ಲ ಅವಲಂಬನ ಮಾಡ್ಕೊಂಡು ಕೂತ್ಬಿಟ್ಟಾರ ಅಂಥೇಳಿ ಈ ನುಡಿಯನ್ನು ಒಂದು ಶಾಶ್ವತ ಸತ್ಯ ಎಂದು ಸ್ವೀಕರಿಸಬಹುದು ಅಂತ ಬರೀತಾರೆ. ಇಲ್ಲಿ ಯಾರೋ ನಮ್ಮ ಸುಂಕದವರು ಬರೀತಾರೆ. ಏನಪ್ಪ ಮುಂದೆ ಅದ್ಭುತವಾದ ಗೀತೆಯ ರಚನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇದು ಬಹುಶಃ ಈ ಬೇಂದ್ರೆಯವರು ಜಾಗತಿಕ ಸಮಾಜದ ಕನಸನ್ನು ಕಂಡಿದ್ದಾರೆ. ಭೀತಿ ಮುಕ್ತವಾದ, ಶಾಂತ ಪ್ರಸನ್ನವಾದ, ಸರ್ವರಿಗೂ ಸಮಾನ ಅವಕಾಶ ನೀಡಬಲ್ಲ ಸುಸಂಸ್ಕೃತ ಸಮಾಜದ ನಿರ್ಮಾಣದಲ್ಲಿ ಬೇಂದ್ರೆ ಪದ್ ಪ್ರಜ್ಞೆ ಆಸಕ್ತವಾಗಿದೆ. ಬೇಂದ್ರೆಯವರ ಸಮಾಜ ಚಿಂತನದ ಗಮನೀಯವಾದ ಗುಣವೆಂದರೆ ಯುಟೋಪಿಯನ್ ಮಾದರಿಯ ಅವ್ಯವಹಾರಿಕ ಆದರ್ಶಗಳ ಪ್ರಸ್ಥಾನಕ್ಕೆ ಪ್ರಯತ್ನಿಸುವುದಿಲ್ಲ. ಜ್ವಲಂತ ಸಮಸ್ಯೆಗಳಿಗೆ ವಾಸ್ತವಿಕವಾದ ಪರಿಹಾರವನ್ನು ನೀಡುವ ತವಕದಿಂದ ಬೇಂದ್ರೆ ಸಮಾಜದ ಅಂತರಂಗದ ದೌರ್ಬಲ್ಯಗಳನ್ನು ಶಾಸ್ತ್ರೀಯವಾಗಿ ವಿವೇಚಿಸುತ್ತಾರೆ. ಮುಖತಃ ಅವರೂ ಒಬ್ಬ ವ್ಯಕ್ತಿಯಾಗಿ ಸಮಾಜದ ವಿಕೃತಿಗಳ ಕಹಿಫಲವನ್ನು ಅನುಭವಿಸಿದ್ದಾರೆ. ಹಾಗೆಂದು ಅವರು ದುಷ್ಟಾರಣಿಗೆ ಸಿಲುಕಿದವರಲ್ಲ. ಸಮಾಜದ ಒಳಗಿದ್ದರೂ ಹೊರಬಂದು ಮಾನಸಿಕವಾಗಿ ಒಬ್ಬ ಸ್ಥಿತಪ್ರಜ್ಞನಾದ ಸಂತನ ಹಾಗೆ ತಮ್ಮ ಸುತ್ತಲಿನ ವಾತಾವರಣದ ಏರುಪೇರುಗಳನ್ನು ಪರೀಕ್ಷಿಸಿ ಅವುಗಳಿಗೆ ವ್ಯಾವಹಾರಿಕವಾದ ತರ್ಕಸಂಗತವಾದ ಪರಿಹಾರಗಳನ್ನು ಸೂಚಿಸಿದ್ದಾರೆ. ಮತ್ತೆ ನಾಳೆ ನೋಡೋಣ. ನಮಸ್ಕಾರ.